ಗಂಗೆ ಬಾರೆ ಗೌರಿ ಬಾರೆ ತುಂಗೆ ಬಾರೆ ಕಪಿಲೆ ಬಾರೆ ತುಂಗೆ ಬಾರೆ ಕಪಿಲೆ ಬಾರೆ. ಮಂಗಳಾಂಗಿಯ ಬಾರೆ ಅಂಗವಿಸುತ್ತಲಿ ಕರೆದೇನೋ.
ಅಂಬೇ ಬಾ, ಗಂಗೆ ಬಾ, ಗೌರಿ ಬಾ, ತುಂದೆ ಬಾ, ಕಪಿಲೇ ಬಾ.
ಹಾ, ಎಂತದು ಎಂತದು?
ಎಂತ ಇಲ್ಲ.
ಹ?
ನಮಸ್ಕಾರ.
ನಮಸ್ಕಾರ.
ಪರಿಚಯ ಆಯ್ತಾ?
ಬ್ರಾಹ್ಮಣರಂತ ಗೊತ್ತಾಯ್ತು.
ಪುಣ್ಯ ನೋಡಿ, ನಿಮಗೂ ಗೊತ್ತಾಯ್ತಲ್ವಾ?
ಹ ಹ ಯಾರು?
ಅದೇ ಸಂತೋಷ. ನಾನಲ್ಲ ಸ್ವಾಮಿ, ನಾನು ಗೋಪಾಲನೇ.
ಹ ಯಾವ ಗೋಪಾಲನ? ಹ
ಗೋಗಳನ್ನು ಕಾಯುವ ಗೋಪಾಲ.
ಗೋಪಾಲಕ.
ಹಾ, ಅನೇಕ ಗೋಗಳನ್ನೆಲ್ಲ ಹೊಡೆದುಕೊಂಡು ಬಂದಿದ್ದೇನೆ ಸ್ವಾಮಿ.
ಹ ಹ
ಹುಲ್ಲುಗಾವಲಿಕ್ಕೆ ಮೇಲಕ್ಕೆ ಬಿಟ್ಟಿದ್ದೇನೆ.
ಹ
ಎಲ್ಲ ಇದ್ದುವ ಇಲ್ಲುವಂತ ನೋಡ್ಬೇಕೀಗ.
ಹ
ಗಂಗೆ, ಗೌರಿಯ, ಮುಂದೆ ಕೆಂಪಿ, ಯಾಕೆ ಓದಿರವಿಯ ಓದಿರವಿ ಅದೇ ನಮ್ದು.
ಹ ಎಂತದ? ಅದೆಂತಕ? ಗೋದಾವರಿ.
ಹಾ,
ಹಾ
ಕೈಲಿ ಇಲ್ಲ.
ಕೈಲಿ ಹ
ಇಲ್ಲ, ಎಲ್ಲೋಯ್ತಂತ ಗೊತ್ತಿಲ್ಲ.
ಹ
ಅದು ಇಲ್ಲದೆ ಇದ್ರೆ ಇವತ್ತು ಆಗುವುದೇ ಇಲ್ಲ.
ಹ
ಅದನ್ನೇ ಹುಡುಕುತ್ತಾ ಮುಂದೆ ಹೋಗ್ತೇನೆ.
ಗಂಗೆ ಬಾರೆ ಗೌರಿ ಬಾರೆ ತುಂಗೆ ಬಾರೆ ಕಪಿಲೆ ಬಾ ತುಂಗೆ ಬಾರೆ ಕಪಿಲೆ ಬಾರೆ.
ಅಜ್ಜ ಹೇಳಿದ ಮಾತು ಸುಳ್ಳು ಸುಳ್ಳು ಎನ್ನುವುದಾಗಿ ಯೋಚನೆ ಮಾಡಿದ್ದು, ಅದ್ರದ್ದಲ್ಲ. ಹಾ, ಏನೇ ಇರಲಿ, ಆ ಬಗ್ಗೆ ಯೋಚನೆ ಅಲ್ಲ, ನನಗೆ ಬೇಕಾದ್ದುಂಟಲ್ಲ.
ಹಾ
ಸಮಯ ನೋಡ್ತಾ ಇದ್ದೇನೆ, ಸಾಯಂಕಾಲವಾಗ್ತಾ ಬಂತು.
ಹ್ಮ್
ಸಂಧ್ಯವನ್ನು ಪೂರೈಸಬೇಕಾದ್ದು ನನ್ನ ಕರ್ತವ್ಯ. ಹಾಗಂತ ಇದನ್ನ ಎಲ್ಲಿ ಇಡ್ಲಿ? ನೆಲಸ್ಪರ್ಶ ಮಾಡುವಾಗೆ ಇಲ್ಲ, ಇಟ್ಟು ದೇವರು ಅಂತ ಅದರಲ್ಲಿ ಸ್ಥಾಪಿತವಾಗ್ತದೆ.
ಹ್ಮ್
ಏನು? ಹಾ, ಆ ಕಡೆ ಒಬ್ಬ ಕಾಣ್ತಾ ಇದ್ದಾನೆ ಹುಡುಗ, ಅಲ್ಲೇ ಹೋಗ್ತೇನೆ.
ಮಂಗಳಾಂಗಿ ಬಾ ಮಂಗಳಾಂಗಿ ಬಾರೆನ್ನುತ್ತ ಎಲವ ಬಾಲನೆ ಎಲ್ಲಿ ಗೈದುವೆ, ಎಲವ ಬಾಲನೆ ಎಲ್ಲಿ ಗೈದುವೆ, ಎಲ್ಲಿ ಗೈದುವೆ ಚೆಲುವ ನೀ ಚೆಲುವ ಉಪಕಾರ ಮಾಡು ಇಳೆಯಳಿಡಾಯಿ ಲಿಂಗವನುದ ಒಲಿದು ಬೇಲ
ಓ ಹುಡುಗ,
ನಾವು ಹುಡುಗ ಅಲ್ಲ ಮುದಯ, ಮುದುಕ ಅಲ್ಲ, ನಾನು ಮುದಯ.
ಮುದುಕನ ಮತ್ತೆ ನೀನು ಅಂತ ಗೊತ್ತಾಯ್ತು.
ಬತ್ಲು ಬತ್ಲು
ಓಹೋ, ವ್ಯಾಪಾರ ನಿನ್ನದ್ದು ಯಾವುದು ಅಂತೀಯಲ್ಲ?
ಯಾವುದು ಅಂತ ಅದೇ ಬತ್ಲು ಮನೆ, ಬತ್ಲು ಮನೆ.
ಓ ಭಟ್ಟರ ಮಾಡಿ.
ಹ್ಮ್
ಏ ಮಾಡಿ,
ಬತ್ಲೆ ಅಂತ ಹೇಳು, ಮನೆಗಿದೆ ಅಂದಲ್ಲ.
ಏ ಭಟ್ಟ,
ಬತ್ತದ ಬತ್ತ ಬಿಟ್ಟ ಮಗನೇ.
ಮತ್ತೆ ಎಂತ? ಏ ಹುಡುಗ, ಯಾವ್ದು ಆದೀತ?
ಹ್ಮ್ ಹೇಳು ಹೇಳು ಹೇಳು,
ಅದಕ್ಕೆ ಏನು ಹೇಳು.
ಅದನ್ನ ಹೇಳಂದೆ. ಹ್ಮ್ ಏ
ಏ ನೀನು ಯಾರು? ನಿನ್ನ ಅಪ್ಪ ಅಮ್ಮ ಯಾರು? ಇಲ್ಲಿ ಯಾರು ಮಾಡ್ತಾ ಇದ್ದೀಯ? ನಿನ್ನ ಹೆಸರೇನು? ನಿನ್ನ ಪಡೆದ ಅಮ್ಮ ಯಾರ?
ನನ್ನ ಅಮ್ಮನ ಅಮ್ಮ ಗೋಲಮ್ಮ.
ಅಪ್ಪ ಪರಮೇಶ ದಿನ್ನಪ್ಪ, ಅಮ್ಮ ಗೌರಮ್ಮ, ಅಮ್ಮ ಗೌರಮ್ಮ, ಅಮ್ಮ ಗೌರಮ್ಮ, ಅಪ್ಪ ಪರಮೇಶ, ಅಪ್ಪ ಪರಮೇಶ, ಅಮ್ಮ ಗೌರಮ್ಮ, ಅಪ್ಪ ಪರಮೇಶ.
ಏ ಅಮ್ಮ ಯಾರು ಕೇಳಿದ್ಯಾ?
ಏನು ನಿನ್ನ ಅಮ್ಮ ಯಾರು?
ಅಮ್ಮ ಗೋಲಮ್ಮ.
ಏನ?
ಅಮ್ಮ ಗೋಲಮ್ಮ.
ಹಾ ಹಾ
ನನ್ನ ಅಮ್ಮ ಗೋಲಮ್ಮ.
ಹಾ ಓ ಗೌರಮ್ಮ.
ಹಾ
ಅಪ್ಪ ಯಾರ?
ಅಪ್ಪ ಈಶಪ್ಪ,
ಆ ಯಾರಂದೆ?
ಅಪ್ಪ ಈಶಪ್ಪ ಶಂಕರ.
ಓಹೋ ಹೋ, ಈಶ ಶಂಕರ ನಿನ್ನಪ್ಪ.
ಹಾ ಹಾ ಹೌದೌದು, ಗಣಪತಿ ಭಟ್ರ.
ನನ್ನ ಹೆಸರೇನು? ಓ ಗಣಪತಿ ಭಟ್ಟ.
ಬತ್ತಂದ್ರ ಒತ್ತ ಬಿದ್ರೆ ಬತ್ಲ
ಗಣಪತಿ ನೀನು.
ಬತ್ಲ. ಹ್ಮ್ ಏ
ಏ ಇಲ್ಲೇನ್ ಮಾಡ್ತೀಯ?
ಕೋಲನ್ನೆಲ್ಲ ಮೇಯಿಸ್ತಾ ಇದ್ದೆ.
ಹೌದಾ?
ಹ್ಮ್ ದಾದಾ ಆದಿತ್ತಂತ ಹಾಗೆ ಹೋಗ್ಬೇಡ.
ಆದೀತು.
ನನ್ನ ಪರಿಚಯ ಕೇಳಿದೆಯಲ್ಲ, ನೀನ್ ಯಾರ ತಮ್ಮ?
ನಾನು
ಹ್ಮ್
ನಗಾಡಿದ್ಯಾಕ?
ನೀನಾಗ ಅದಕ್ಕೆ
ನೀ ಕೇಳಿದ್ದಕ್ಕೆ ನಗಾಡಿದ್ದ.
ಅಲ್ಲೇ ತೆಂಗಿನ ಮರ ಬೆಳ್ಕೊಂಡು ಬೆಳ್ಕೊಂಡಿದೆ ಮರ.
ಏಯ್, ಹೆಚ್ಚಿಗೆ ಮಾತಾಡಿದ್ರೆ ನಾನೇ ಕತ್ತರಿಸ್ತೇನೆ.
ಹ ಇಲ್ಲ ಮರ, ನೀ ಹೇಳು.
ಏಯ್, ಸುವರ್ಣಲಂಕೆಯ ದೇಶ.
ಸುಗುಣಲಂಕಾದೇಶ
ಹೌದೌದು. ನಾ ಯಾವ್ದು?
ಎಂತ ಇಲ್ಲ ಎಂತ ಸುಗುಣಲಂಕಾದೇಶ ಅಂದಲ್ಲ.
ಏ, ಅದೆಲ್ಲ ನಿನ್ಗೆ ಗೊತ್ತಾಗುದಿಲ್ಲ, ಬೇಡ ಬಿಡು.
ಹ್ಮ್ ಬಿಟ್ಟೆ.
ದಶಕಂಠ.
ದಶಕಂಠ.
ಏ, ದಶಕಂಠ
ಹಾ ಆಯ್ತು ಮರೆ.
ರಾವಣೇಶ್ವರ.
ಓ ರಾವಣೇಶ್ವರ.
ಅವನಿನ್ನಪ್ಪ ರಾವಣೇಶ್ವರ ಅಂದ್ರೆ ನಾನೇ.
ಹಾ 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 ನಿನ್ನ ಕತಿ ಶಾಲೆ ನಿನ್ನ ಅಪ್ಪ
ಹಾ, ಈ ಎಲ್ಲ ನಿನ್ನ ಹಾ ಹೇಳ್ತೇನೆ.
ಹ್ಮ್ ಹೇಳು.
ವಿಶ್ರವಸುವ ಕೈಕಸೇರ ಸುಕುಮಾರ.
ಎಂತ ಅಪ್ಪಯ್ಯ ಮಿಶ್ರ ಮೊಸವ
ಏ, ವಿಶ್ರವಸು ಕೈಕಸಾದೇವಿ.
ಅಮ್ಮ ಎಷ್ಟು ಮನೆಯ ನಿನ್ನ ಅಪ್ಪ ನಮ್ ಜಾತಿ ಮಗನ ಬ್ರಾಹ್ಮಣ.
ಏಕೆ? ಹೌದೌದು. ಹಾ,
ನಿನ್ನ ಅಪ್ಪ ಅಂತ ರಕ್ಕಸಿಯನ?
ನಿಜವೇ.
ಆ ನೀ ಅಂತ ಬ್ರಹ್ಮರಕ್ಕಸ್ನ?
ಏಯ್ ಏಯ್,
ಅಲ್ಲ, ನೀನು ಬೇಸರ ಮಾಡ್ಕೊಳ್ಬೇಡ. ಈಗ ನೀ ಅಂತ ವ್ಯಾಖ್ಯ
ನಿನ್ನ ತಾನೇ ಕೊಡಿದ್ದೇನೆ. ಆ ಕಾಣ್ತದ ನಿನಗೆ?
ಅದೇ
ಮುದಿಕದ ಮಾತಾಡಬೇಡ.
ಇಲ್ಲ ಇಲ್ಲ, ಕೇಳಿದೆ ಮಗ ಅಷ್ಟೇ. ಯಾರು ಅಕಸ್ಮಾತ್ ಬ್ರಾಹ್ಮಣರಲ್ಲ.
ಆಗ್ಬಾರ್ದೇನು
ಹಾ ತೊಂದರೆ ಇಲ್ಲ ನಂಗೇನೆ.
ಅಷ್ಟೇ. ಏಯ್, ಇಲ್ಲಿ ನೋಡು, ಎಲ್ಲಿಗೆ ಸಾಯಲಿಕ್ಕೆ?
ಹಾ ಇವಾಗಲೇ ಹೋಗ್ತದಲ್ಲ ಶಬರಿಮಲೆಗೆ.
ಯಾಕ
ಎಂತ ಇದು ಮಧ್ಯನೂ ತುಪ್ಪದ ಕಾಯ ಇದೆ.
ಒಂದು ನೆನಪು ಮಾಡಿಸಿಕೊಡ್ಬೇಕು. ಹಾಗೆ ಕಾಣ್ತದೇನೋ ನಿನ್ ಕಣ್ಣಿಗೆ?
ಅಲ್ಲ ಮನೆಯ, ನಿಂದು ಎಷ್ಟು ದಿನ ವ್ರತ ಮನೆ ಇದೆ?
ಹಾ, ಯಾಕೆ
ಬೇಗ ಮುಗ್ತದೆ.
ಮತ್ ಮತ್ತೇನ್ ಮಾಡ್ಬೇಕಿತ್ತು?
ಅಂದ್ರೆ ಕೆಲವು ದಿನ ನಲವತ್ತೆಂಟು ದಿವಸ ವ್ರತ ಇರ್ತದೆ.
ಹಾ,
ನಿಂದು ಎಷ್ಟು ಒಂದು ವಾರವನು
ಅದಲ್ವೋ, ಇದು ಶಿವನ ಆತ್ಮಲಿಂಗ,
ಇದ
ಪರಮೇಶ್ವರನ ಆತ್ಮಲಿಂಗ.
ಮತ್ತೆ ಕೈಗೆ ಹೆಂಗೆ ಕಟ್ಟಿರ್ಬೋದಲ್ಲ?
ನಿಜ.
ಹಾ
ನಮ್ಮ ಪುರಕ್ಕೆ ಕೊಂಡು ಹೋಗ್ತಾ ಇದ್ದೇನೆ. ನಿನ್ನನ್ನ ತಡೆಯುವುದಕ್ಕೆ ಕಾರಣ ಉಂಟು. ಏ ಹುಡುಗ, ಏ ಭಟ್ಟ, ಏ ಭಟ್, ಬೇಡ ಬಿಡು ಗಣಪತಿ, ನನಗೊಂದು ಉಪಕಾರ ಮಾಡ್ತೀಯಾ?
ಬತ್ಲ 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 ಎಂತ
ಈ ಕಾಲ ಯಾವುದು?
ಇದ
ಸಂಧ್ಯೆಯ ಕಾಲ. ಯಾವತ್ತು ತ್ರಿಸಂಧ್ಯವನ್ನು ಮಾಡ್ತಾ ಇದ್ದವೋ?
ಅಯ್ಯೋ ಮನೆ, ಯವ್ವ ನೆನಪು ಹೊತ್ಬೋದಯ್ಯ. ನಾನು ಬರ್ತವನೇ ನನ್ನ ತಂದೆಯವನ್ನೇ ಮಾಡ್ಬೇಕು ಅಯ್ಯ. ನಾನು ಮೊನ್ನೆ ಮಾಡಿದಷ್ಟೇ.
ಅಂತ ಆಯ್ತು ಹೋಯ್ತು.
ಏಯ್ ಕನ್ನಡ ಮೊನ್ನೆ ಮಾಡಿದ್ದೆ ಅದು ತ್ರಿಸಂಧ್ಯೆ ವಂದನೆ ಆಗ್ತದೇನೋ. ದಿನಕ್ಕೆ ಮೂರು ಬಾರಿ ಮಾಡಬೇಕು.
ಅದೇ ಮರೆಯ, ಕೆಲವು ದಿವಸ ನೆನಪಾಗೋದಿಲ್ಲ ಮರೆಯ.
ಪ್ರಾತಃ ಸಂಧ್ಯಾ, ಪೂರ್ವ ಸಂಧ್ಯಾ, ಸಾಯಂ ಸಂಧ್ಯಾ.
ನಮ್ಮ ಜಾತಿ ಮಕ್ಕಳಿಂದ ಸಿಕ್ಕಿದ್ದೆ ಮರೆಯ.
ಮತ್ತೆ ಏ ಈ ಸಂಧ್ಯೆಯ ಸಮಯದಲ್ಲಿ ಸಾಯಂ ಸಂಧ್ಯವನ್ನು ಸಂಧ್ಯಾ ವಂದನೆ ಮಾಡಬೇಕು.
ಏಯ್, ಹಾ, ಹೌದಾ?
ಹೌದೌದು.
ಯಾವ
ಅದಕ್ಕಾಗಿ ನಾನು ಸ್ನಾನವನ್ನ ಮಾಡಿ ಪೂಜೆ ಮಾಡಿ ಬರುವನಕ ಈ ಲಿಂಗವನ್ನು ನೀ ಹಿಡ್ಕೊಳ್ಬೇಕು.
ಈ ಲಿಂಗ ನಾನು ಹಿಡ್ಕೊಳ್ಬೇಕು.
ಹಿಡ್ಕೊಳ್ಬೇಕು, ಭೂಮಿಯ ಸ್ಪರ್ಶ ಮಾಡ್ಲಿಕ್ಕಿಲ್ಲ.
ಅದು ಕೆಲಸ ಮರೆಯ, ನಾನು ಧರ್ಮಕ್ಕೆಲ್ಲ ಕೆಲಸ ಮಾಡೋನಲ್ಲ.
ಏನು ಅದಕ್ಕೆ?
ನನಗೆ ನೀನು ಏನು ಗೊತ್ತೇ?
ಏಯ್, ಯಾಕೆ ನಗಾಡ್ತೀಯ?
ನೀನು ಗಾಡ್ದಲ್ಲ ಅದಕ್ಕೆ.
ನಾನು ಗಾಡುವುದು ಕಾಣುಂಟು, ನೀ ಏನು ಕೊಡ್ತೀಯ ಅಂತ ಪ್ರಶ್ನೆ ಮಾಡಿದ್ಯಲ್ಲ.
ಹ್ಮ್
ಏನ್ ಬೇಕು ಕೇಳು.
ನನಗ
ಆ
ಕಡಬನು ಕೊಟ್ಟರೆ
ಕೈ ಕೊಡಬಲ್ಲ.
ಆ ಕೊಟ್ಟೆ ಕಡಬ ಕೊಟ್ಟರೆ ಕಡಲೆಯು ಕೊಟ್ಟರೆ ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ದಿನ್ನತ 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 ದಿನ್ನತ. ಕೊಟ್ಟೆ ಕಡಬ ಕೊಟ್ಟರೆ ಕಡಲೆಯು ಕೊಟ್ಟರೆ, ಕೊಟ್ಟೆ ಕಡಬ ಕೊಟ್ಟರೆ ಕಡಲೆಯು ಕೊಟ್ಟರೆ ಎಲ್ಲ ಕಾರ್ಯ ಮಾಡಿ ಮುಗಿಸುವೇನ, ಎಲ್ಲ ಕಾರ್ಯ ಮಾಡಿ ಮುಗಿಸುವೆ, ಎಲ್ಲ ಕಾರ್ಯ ಮಾಡಿ ಮುಗಿಸುವೇನ, ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ತಾನಿ ತಂದನ ತಾನಿ ತಂದ ನಾನು, ತಾನಿ ತಂದನ ತಾನಿ ತಂದ ನಾನು, ತಾನಿ ತಂದನ ತಾನಿ ತಂದ ನಾನು. ಕಬ್ಬನ್ನು ಕೊಟ್ಟರೆ ಎಳ್ಳುಂಡೆ ಕೊಟ್ಟರೆ, ಕಬ್ಬನ್ನು ಕೊಟ್ಟರೆ ಎಳ್ಳುಂಡೆ ಕೊಟ್ಟರೆ, ನೀರು ಬೆಲ್ಲ ನೀರು ಬೆಲ್ಲ ಬೆಲ್ಲವನ್ನು ಕೊಟ್ಟರೆ ಎಲ್ಲ ಕಾರ್ಯ ಮಾಡಿ ಮುಗಿಸುವೆ, ನಾ ಎಲ್ಲ ಕಾರ್ಯ ಮಾಡಿ ಮುಗಿಸುವೆ, ಎಲ್ಲ ಕಾರ್ಯ ಮಾಡಿ ಮುಗಿಸುವೆ.
ಏನ್ ಬೇಕಾ?
ಏಯ್!
ಏ ಸ್ವರ ಇಳಿಸ್ಬೇಡ ನೀನು.
ಇಲ್ಲ ಇಲ್ಲ, ನನಗ ಇದ ಹೊತ್ತಿ
ಹಾ, ಏನ್ ಬೇಕು ಹೇಳು. ಹಾ, ಇದಂದ್ರೇನು? ಎಷ್ಟು ಬೇಕು?
ಬದಿ ಕೊತ್ತೆ, ಬದಿ ಕೊತ್ತಿ ಅಲ್ವಾ, ಹೊತ್ತಿ ಕಡುಬು.
ಎಷ್ಟು ಬೇಕಾ? ಹಾ, ಹೊಟ್ಟೆ ಕಡಬು ಎಷ್ಟು ಬೇಕು
ಹಾ, ಏಳು ಮೂಟೆ ಬೆಲ್ತಕ್ಕೆ ಹೊತ್ತೆ ಕಡುಬು
ನಿನಗೆ?
ಆಗ್ತದೆ ಇಲ್ಲ ಅಷ್ಟೇ.
ಆಯ್ತು, ಕೊಡ್ತೇನೆ.
ಹಾ, ಆಮೇಲೆ ಕಡಲೆ ಕಡಲೆ ಅದೊಂದು ಮೂರು ಮೂಟೆ ಇರಲಿ
ಹಾ, ಎಷ್ಟು ಬೇಕು? ವ್ಯಾಪಾರ ಉಂಟೇನೋ?
ನೋಡು, ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ?
ಆಯ್ತು ಬಿಡು,
ಕಷ್ಟ ಇದೆ, ನಮ್ಮ ಮನೆ ಹೋತೆ.
ಬಿಡುವ. ಹಾ ಹಾ, ಎಷ್ಟು ಬೇಕು?
ಆಮೇಲೆ ಕಬ್ಬು ಕಬ್ಬೊಂದು ಮೂವತ್ತು ಗಾಡಿ.
ಏ, ಜೀವನ ಪರ್ಯಂತ ಅದೇ ತಿಂದು ಬದುಕ್ತೀಯ ನೀನು?
ನೋಡು, ನನಗೆ ಬೇಕಷ್ಟೇ, ಅಲ್ಲಿ ಮನೆ ಹೋತೆ ಅಷ್ಟೇ.
ಹಾ, ಪುಣ್ಯಾತ್ಮ ಬೇಡ.
ಹ್ಮ್, ಅಷ್ಟೇ.